ಆರೋಗ್ಯ ಹಕ್ಕು ನಮ್ಮ ರಾಜ್ಯದಲ್ಲಿ ಜಾರಿಯಾಗಲೇಬೇಕು, ಜನರ ಆಕ್ರೋಶ. ಹಾಯ್, ಹಲೋ, ನಮಸ್ಕಾರ. ಸುಪ್ರೀಂ ಟಿವಿಗೆ ಸ್ವಾಗತ. ಮನುಷ್ಯನು ಶಿಕ್ಷಣವಿಲ್ಲದೆ ಬದುಕಬಹುದು, ಆದರೆ ಆರೋಗ್ಯವಿಲ್ಲದೆ ಬದುಕಲು ಸಾಧ್ಯವೇ? ಇಂದಿನ ದಿನಗಳಲ್ಲಿ ಆರೋಗ್ಯ ಮನುಷ್ಯನ ಜೀವನದ ಮೂಲಭೂತ ಅಗತ್ಯ. ಆದರೆ ಶಿಕ್ಷಣದ ಹಕ್ಕು ಇದೆ, ಮಾಹಿತಿ ಹಕ್ಕು ಇದೆ, ಆದರೆ ಆರೋಗ್ಯವಾಗಿರುವ ಹಕ್ಕಿಗೆ ಮಾತ್ರ ಕಾನೂನು ಏಕೆ ಇಲ್ಲ? ಈ ಪ್ರಶ್ನೆಯೇ ಇಂದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಪ್ರಶ್ನೆಯನ್ನು ಮುಂದಿಟ್ಟು ವಿವಿಧ ಸಂಘಟನೆಗಳ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಆರೋಗ್ಯ ಹಕ್ಕು ಕಾಯ್ದೆಯನ್ನು ಕೂಡಲೇ ಜಾರಿಗೊಳಿಸಬೇಕು ಎಂದು ಗಂಭೀರವಾಗಿ ಒತ್ತಾಯಿಸಿದ್ದಾರೆ. ಈ ವೇಳೆ ಸರ್ಕಾರಿ ಆಸ್ಪತ್ರೆಗಳಲ್ಲಿರುವ ದಯನೀಯ ಸ್ಥಿತಿ, ಮೂಲ ಸೌಕರ್ಯಗಳ ಕೊರತೆ, ಸಮಯಕ್ಕೆ ಚಿಕಿತ್ಸೆ ಸಿಗದ ಅವಸ್ಥೆ, ಔಷಧಿ ಸೌಲಭ್ಯಗಳ ಕೊರತೆ ಕುರಿತು ತೀವ್ರವಾಗಿ ಬೆಳಕು ಚೆಲ್ಲಲಾಯಿತು. ಜನರಿಗೆ ಚಿಕಿತ್ಸೆ ಬೇಕು, ಭರವಸೆ ಬೇಕು, ಜೀವ ಉಳಿಸುವ ವ್ಯವಸ್ಥೆ ಬೇಕು. ಆದರೆ ಸರ್ಕಾರ ಮಾತ್ರ ಮೌನಕ್ಕೆ ಶರಣಾಗಿದೆ ಎಂಬ ಆರೋಪಗಳು ಕೇಳಿಬಂದಿವೆ.
ಅಂತ ಒಂದು ಜಾಥಾ ಇದು ಅಂತೇಳಿ ನಾನು ಭಾವಿಸ್ತೀನಿ. ಯಾಕಪ್ಪ ಅಂತಂದ್ರೆ ಮನುಷ್ಯ ಇವತ್ತು ಶಿಕ್ಷಣ ಇಲ್ಲದೇನು ಬದುಕ್ಬೋದು, ನೌಕರಿ ಇಲ್ಲದೇನು ಬದುಕ್ಬೋದು, ಆದರೆ ಆರೋಗ್ಯ ಇಲ್ಲದೆ ಬದುಕಕ್ಕಾಗಲ್ಲ. ಸೊ ಹೀಗಾಗಿ ಈ ಆರೋಗ್ಯದ ಹಕ್ಕು ಅನ್ನೋದು ಮನುಷ್ಯನ ಮೂಲಭೂತ ಹಕ್ಕು. ಈ ಹಕ್ಕನ್ನು ಯಾರೂ ಅಲ್ಲಗಳೆಯೋದಕ್ಕಾಗಲ್ಲ. ಆದರೆ ನಮ್ಮನ್ನು ಆಳ್ತಿರ್ತಕ್ಕಂಥ ಎಲ್ಲ ಸರ್ಕಾರಗಳು ಒಂದಲ್ಲ ಒಂದು ನೀತಿಯಿಂದ ಈ ಹೆಸರಲ್ಲ ಇನ್ನೊಂದು ಹೆಸರಲ್ಲಿ ಈ ನಮ್ಮ ಆರೋಗ್ಯದ ಹಕ್ಕನ್ನು ಕಿತ್ಕೊಳ್ಳುವಂಥ ಕೆಲಸ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಮಾಡ್ತಾ ಇದೆ. ಇಲ್ಲಿ ನಾವು ಜನತೆ ಹತ್ರ ನಾವು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ಜನ ಎಲ್ಲ ಒಂದಾಗಬೇಕು, ಇಂಥ ಒಂದು ಜನ ವಿರೋಧಿ ನೀತಿಗಳ ವಿರುದ್ಧ ಧ್ವನಿ ಎತ್ತಬೇಕು, ಪಕ್ಷಾತೀತವಾಗಿ ಸಂಘಟನಾತೀತವಾಗಿ ಎಲ್ಲರೂ ಒಂದು ಅನ್ನುವಂಥದ್ದು ನಾವೆಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಹೋರಾಟದ ಧ್ವನಿ ಎತ್ತಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಆರೋಗ್ಯದ ಹಕ್ಕಿಗಾಗಿ ಜಾಥಾ ನಮ್ಮ ಬಿಜಾಪುರ ಜಿಲ್ಲೆಗೆ ಬಂದಿರೋದು ತುಂಬ ಸಂತಸದ ಸಂಗತಿ. ಇದು ಇವತ್ತಿನ ಇಲ್ಲಿ ಯಶಸ್ವಿಯಾಗಿ ಮುಗಿಸ್ಕೊಂಡು ಆಮೇಲೆ ಬೀದಿ ನಾಟಕ ಕೂಡ ಒಂದೆರಡು ಕಡೆ ಪ್ರದರ್ಶನ ಇದೆ, ಅದು ಕೂಡ ಯಶಸ್ವಿ ಆಗಲಿ ಅಂತ ಹಾರೈಸಿ, ಅದಾದಮೇಲೆ ಮುಂದೆ ಇಡೀ ರಾಜ್ಯಾದ್ಯಂತ ಈ ಜಾಥಾ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಹಾರೈಸಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಈ ಒಂದು ಆರೋಗ್ಯ ಹಕ್ಕಿನ ಜಾತ್ರೆ ಇವತ್ತು ಆಮ್ ಆದ್ಮಿ ಪಾರ್ಟಿ ಸಂಪೂರ್ಣ ಬೆಂಬಲವನ್ನು ಸೂಚಿಸುತ್ತದೆ. ಈ ಒಂದು ಜಾಥಾ ನಮ್ಮ ಬಿಜಾಪುರದಲ್ಲಿ ಇವತ್ತು ನಡೀತಾ ಇದೆ. ಇದು ಸುಮಾರು 17 ತಾರೀಕುವರೆಗೂ ನಡೀತಾ ಇದೆ ಜಾಥಾ ನಮ್ಮ ಇಡೀ ನಮ್ಮ ಕರ್ನಾಟಕ ಜಿಲ್ಲೆ ರಾಜ್ಯದಲ್ಲಿ. ಸೊ ಇದು ಹೀಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಯಶಸ್ವಿ ಆಗಲಿ ಅಂತೇಳಿ ನಾವು ಇಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀವಿ. ಧನ್ಯವಾದ.
ಆರೋಗ್ಯ ಹಕ್ಕಿನ ಜಾಥಾ ನಮ್ಮ ವಿಜಯಪುರ ಜಿಲ್ಲೆಗೆ ಬಂದಿದೆ. ನಾವೆಲ್ಲ ವಿಜಯಪುರ ಜಿಲ್ಲೆ ಜನವೇದಿಕೆ ಸಂಘಟನೆ ವತಿಯಿಂದ ನಾವು ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಬಿಜಾಪುರ ಜಿಲ್ಲೆಯಲ್ಲಿರುವಂಥ ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಎಲ್ಲ ಜನರಿಗೂ ಜನಸಾಮಾನ್ಯರಿಗೂ ಉಚಿತವಾದ ಆರೋಗ್ಯ ಸಿಗಬೇಕು ಮತ್ತು ಎಲ್ಲ ವೈದ್ಯರ ತಂಡ ಕೂಡ ಆ ಒಂದು ಆಸ್ಪತ್ರೆಯಲ್ಲಿ ಇರಬೇಕು. ಎಲ್ಲರಿಗೂ ಎಲ್ಲ ರೀತಿ ವೈದ್ಯಕೀಯ ಸೇವೆ ಉಚಿತವಾಗಿ ದೊರೆಯಬೇಕು ಅನ್ನೋ ಒಂದು ಈ ಉದ್ದೇಶದಿಂದ ಈ ಒಂದು ಜಾಥೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಜನವೇದಿಕೆಯಿಂದ ಇರ್ಬೋದು, ಮಹಿಳಾ ಸಂಘಟನೆಯಿಂದ ನಾವು ಸಂಪೂರ್ಣವಾಗಿ ಸಂಘಟನೆ ಪರವಾಗಿ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ.
ಆರೋಗ್ಯ ಹಕ್ಕಿನ ಜಾಥಾ ಮಾಡ್ತಾ ಇದ್ದೀವಿ. ಇದು ಸರ್ಕಾರ ತನ್ನ ಕರ್ತವ್ಯ. ಇದು ನಾವು ಹಕ್ಕನ್ನು ಕೇಳೋಕ್ಕಿಂತ ಅದು ಕರ್ತವ್ಯ ಮಾಡಿದರೆ ಅದು ಒಳ್ಳೇದಾಗ್ತೈತೆ. ಯಾಕಂದ್ರೆ ನಾವು ಆರೋಗ್ಯವನ್ನು ಕೊಡ್ರಿ ಅಂತೇಳಿ ನಾವು ಹಕ್ಕನ್ನು ಅವ್ರು ಕೇಳ್ತಾ ಇದ್ದೀವಿ. ಸರ್ಕಾರದೊಳಗೆ ಅದು ಒಂದು ಬಜೆಟ್ ಇರ್ತೈತಿ, ABARK ಅಂತೇಳಿ, ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಅಂತೇಳಿ. ಅದನ್ನು ಸದುಪಯೋಗ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಆರೋಗ್ಯ ಹಕ್ಕು ತಾನಾಗೇನೆ ಬಂದ್ಬಿಡುತ್ತೆ ಎಲ್ಲರಿಗೆ. ಅದನ್ನು ಏನು ಕೊಡಬೇಕು, ಹೆಂಗೆ ಕೊಡಬೇಕು ಅಂತೇಳಿ ಅದ್ರೊಳಗೆ ಇದ್ದೇ ಇರ್ತೈತಿ. ಆದ ಕಾರಣ ಇದೊಂದು ಜಾಥಾ ಭಾಳ ಒಂದು ಜನರಲ್ಲಿ ಇರ್ತಕ್ಕಂಥ ಒಂದು ಅರಿವು ಮೂಡಿಸುವಂಥ ಒಂದು ಜಾಥಾ ಇದೆ. ಇದು ಜಾಥಾ ಒಂದು ಯಶಸ್ವಿ ಆಗ್ತೈತಿ. ಯಾಕಂತಂದ್ರೆ ಆರೋಗ್ಯ ಮತ್ತು ಶಿಕ್ಷಣ ಇವೆರಡೂ ಎಲ್ಲರಿಗೆ ಬೇಕು, ಸಾಮಾನ್ಯ ಜನರಿಗೆ ಬೇಕು, ದೊಡ್ಡವ್ರಿಗೆ ಬೇಕು, ಸಣ್ಣವ್ರಿಗೆ ಬೇಕು. ಆದ ಕಾರಣ ಈ ಆರೋಗ್ಯ ಹಕ್ಕಿನ ಒಂದು ಜಾಥಾ ಏನು ಮಾಡ್ತಾ ಇದ್ದೀರಲ್ಲ, ಇದು ಭಾಳ ಒಂದು ಅತ್ಯಂತ ಒಂದು ಉಪಯುಕ್ತವಾದಂಥದ್ದು ಇದೆ. ಆದ ಕಾರಣ ಆಸ್ಪತ್ರೆಯಲ್ಲಿ ಕೂಡ ಆರೋಗ್ಯ ಹಕ್ಕಿನ ಜಾಥಾ ನಾವು ಆಸ್ಪತ್ರೆಗೆ ಹೋಗಿ ನೋಡ್ಬೇಕಲ್ಲಿ ಏನೇನಾಗಿದೆ ಅಂತೇಳಿ. ನಾವು ಮೊನ್ನೆ ತಾನೇ ಹೋದಾಗಲ್ಲಿ ಒಂದು ಶೌಚಾಲಯಗಳೆಲ್ಲ ಹೊಲಸಿದ್ದು, ಅವಾಗ ಹೇಳಿದ್ವಿ ನಾವು, ನಿಮ್ಮ ಎಲ್ಲ ಶೌಚಾಲಯಗಳ ಮತ್ತು ಆಮೇಲೆ ಕೊಠಡಿಗಳ ಒಂದು ಫೋಟೋ ಕೊಡ್ರಿ ನಮಗಂತ ಕೇಳಿದ್ವಿ ನಾವು. ಫೋಟೋ ಕೊಡ್ರಿ, ನಾನು ಏನು ಮಾಡಿದ್ರು ಅವ್ರು ಅದನ್ನ ಹಂಗೆ ಕೊಡಕ್ಕೆ ಬರಂಗಿಲ್ಲ. ಫೋಟೋ ಎಲ್ಲ ರಿಪೇರಿ ಮಾಡಿ, ಶೌಚಾಲಯ ರಿಪೇರಿ ಮಾಡಿ, ನಳ ರಿಪೇರಿ ಮಾಡಿ, AC repair ಮಾಡಿ, ಫ್ಯಾನ್ ರಿಪೇರಿ ಮಾಡಿ, ಲಕ್ಷ್ಮಣ್ ಅವರು ಬರ್ರಿ ಬಂದು ಎಲ್ಲ ಫೋಟೋ ಬಂದ ಒಯ್ರಿ ಅಂತಂದ್ರು ಅವ್ರು. ಸರ್ ಫೋಟೋನ ಬೇಡ ಅಲ್ಲೇ ಇಟ್ಕೋತಂದ್ವಿ ನಾವು. ಯಾಕಂದ್ರೆ ಬೇಕಾಗಿದ್ದೇನು ನಮ್ಗೆ ಅಲ್ಲಿ ಆಗ್ತಿರ್ಬೇಕಾದದ್ದು ಸುಧಾರಣೆ ಆಗಬೇಕಾಗಿದೆ. ಆದ ಕಾರಣ ಎಲ್ಲರೂ ಎಚ್ಚೆತ್ಕೊಂಡು ಅದನ್ನು ಸುಧಾರಣೆ ಮಾಡೋಕೆ ಈ ಆರೋಗ್ಯ ಹಕ್ಕಿನ ಜಾಥಾನ ಮಾಡ್ತಾ ಇದ್ದೀವಿ. ಇದು ಬಹಳ ಯಶಸ್ವಿ ಆಗುವಂಥದ್ದು, ಎಲ್ಲ ಜನರಿಗೆ ಬಹಳ ಅತ್ಯಂತ ಬಡ ಕುಟುಂಬದವ್ರಿಗೆ ಬಹಳ ಅನುಕೂಲ ಆಗುವಂಥದ್ದು ಒಂದು ಸಂಗತಿ ಐತೆ ಅಂತೇಳಿ ಈ ಮೂಲಕ ಹೇಳ್ಕೊಡ್ತೀನಿ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಣ್ ಕಂಬಾಗಿ.
ಲಕ್ಷ್ಮಣ ಕಂಬಾಗಿ ಅವರೇ. ಈಗಾಗಲೇ ಜನರಿಗೆ ಉಚಿತ ಔಷಧಿಗಳು ಸಿಗುವಂತೆ ಮಾಡಿವೆ. ತಮಿಳುನಾಡು ಮಾದರಿಯಲ್ಲಿ ನಮ್ಮ ಕರ್ನಾಟಕದಲ್ಲೂ ಕರ್ನಾಟಕ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮವನ್ನು 2013ರಲ್ಲಿಯೇ ಆರಂಭಿಸಲಾಗಿದೆ. ಆದರೆ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತಿಲ್ಲ. ನಮ್ಮ ರಾಜ್ಯದ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಹಾಗೂ ಇತರ ವ್ಯವಸ್ಥೆಗಳ ಎದುರುಗಡೆ ಸಾಲು ಸಾಲಾಗಿರುವ ಖಾಸಗಿ ಔಷಧಿ ಅಂಗಡಿಗಳೇ ಇದಕ್ಕೆ ಸಾಕ್ಷಿ. ಸಾರ್ವತ್ರಿಕ ಆರೋಗ್ಯ ಆಂದೋಲನ ಕರ್ನಾಟಕ ಸಂಘಟನೆಯು 12 ಜಿಲ್ಲೆಗಳ ಸಮೀಕ್ಷೆಯಲ್ಲಿ ನಡೆಸಿದಾಗ 568 ರೋಗಿಗಳು ಔಷಧಕ್ಕಾಗಿ 4,05,140 ರೂಪಾಯಿ ಖರ್ಚು ಮಾಡಿದ್ದು ಕಂಡುಬಂದಿದೆ. ಮೂರನೇ ಪಾಯಿಂಟು, ಕರ್ನಾಟಕದ ಆರೋಗ್ಯ ಹಕ್ಕಿನ ಕಾಯ್ದೆಯನ್ನು ಜಾರಿಗೆ ತರಬೇಕು. ನಮ್ಮ ದೇಶದಲ್ಲಿ ರಾಜಸ್ಥಾನ ರಾಜ್ಯ ಮತ್ತು ಇದನ್ನು ಜಾರಿಗೆ ತಂದಿದೆ. ನೇಪಾಳ ಹಾಗೂ ಥೈಲ್ಯಾಂಡ್ ಮುಂತಾದ ನಮ್ಮ ಸುತ್ತಲಿನ ದೇಶಗಳಲ್ಲಿ ಚಿಕಿತ್ಸೆ ಸಂಪೂರ್ಣ ಉಚಿತ ಸಿಗುತ್ತದೆ. 73 ದೇಶಗಳಲ್ಲಿ ವೈದ್ಯಕೀಯ ಸೇವೆಗಳ ಹಕ್ಕು ಜಾರಿಯಲ್ಲಿದೆ. ನಾಲ್ಕನೇ ಪಾಯಿಂಟು, ಖಾಸಗಿ ವಲಯದಲ್ಲಿ ಆಸ್ಪತ್ರೆ ಶುಲ್ಕಗಳಿಗೆ ಯಾವುದೇ ಮಿತಿ ಇಲ್ಲದ ಕಾರಣ ರೋಗಿಗಳು ಶೋಷಣೆಗೂ ಒಳಗಾಗುತ್ತಾರೆ. ಇದು ಆರೋಗ್ಯ ಸೇವೆಯನ್ನು ದುಬಾರಿಯಾಗಿ ಮಾಡುವುದಲ್ಲದೆ ಜನರನ್ನು ಬಡತನ ಮತ್ತು ಸಾಲದ ಕಡೆಗೆ ತಳ್ಳುತ್ತದೆ. ರೋಗ ಬಂತೆಂದರೆ ಒಂದೊಂದು ಕುಟುಂಬವು ಶೋಷಣೆಗೊಳಗಾಗುತ್ತವೆ. ಆಸ್ಪತ್ರೆಗಳಲ್ಲಿ ಅತಿಯಾದ ಶುಲ್ಕ ಏರುವುದು ಸಂವಿಧಾನ 21ನೇ ವಿಧಿಯನ್ನು ಉಲ್ಲಂಘಿಸುತ್ತದೆ. ಎಲ್ಲ ಆಸ್ಪತ್ರೆಗಳ ಶುಲ್ಕಗಳ ಮೇಲೆ ಮಿತಿಯನ್ನು ಹಾಕುವ ಸಾಂವಿಧಾನಿಕ ಕರ್ತವ್ಯ ರಾಜ್ಯ ಸರ್ಕಾರದ್ದು. ರಾಜ್ಯದಲ್ಲಿ ಆರೋಗ್ಯ ಎಲ್ಲ ಲಿಂಗ, ವರ್ಗ, ಜಾತಿಯವರ ಹಕ್ಕಾಗಬೇಕು. ಬಡವರಿಗೆ, ಎಲ್ಲ ಕಾರ್ಮಿಕರ, ದಲಿತ ಸಮುದಾಯಗಳಿಗೆ, ಆದಿವಾಸಿ ಸಮುದಾಯ, ಸ್ಲಂ ನಿವಾಸಿಗಳಿಗೆ, ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರಿಗೆ ಹಾಗೂ ಇತರೆ ಶೋಷಿತ ಸಮುದಾಯಗಳಿಗೆ ಈ ಒಂದು ಆರೋಗ್ಯ ಭಾಗ್ಯ ದೊರೆಯಲೇಬೇಕಂತೇಳಿ ಇವತ್ತು ಮನವಿ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀಡ್ತಾ ಇದ್ದೀವಿ. ಈ ಮನವಿಯನ್ನು ಮಾನ್ಯ ADC ಸಾಹೇಬರು ಸ್ವೀಕರಿಸಬೇಕಂತೇಳಿ ನಾನು ವಿನಂತಿಸ್ಕೊತೇನೆ.
ಮೈಕ್ ಮೈಕ್ ಕೊಡ್ರಿ ಯಾರು.
ಸರ್, ಬರ್ರಿ ಸರ್, ಭಗವಾನ್.
ಸರ್, ಬರ್ರಿ ಭಗವಾನ್ ಸರ್.
ಪೇಪರ್ ಫೋಟೋ ಹೊಡ್ಕೊಂಡು. Yes sir, thank you. ಕಳಿಸಿ. ನಾವು ಕೂಡ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಬಗ್ಗೆ ನಿಗಾ ವಹಿಸ್ಬೇಕು ಸರ್. ಯಾಕಂದರೆ ಬಹಳ ಅವ್ಯವಸ್ಥೆ ಇದೆ ಸರ್. ಏನು ಹೇಳೋಂಗಿಲ್ಲ ಸರ್, ಹಂಗಾಗಿದೆ. ಆ್ಯಕ್ಚುಲಿ 3 ಸಲ ಅವಾರ್ಡ್ ತೊಗೊಂಡಂಥ ಆಸ್ಪತ್ರೆ ಇವತ್ತು ಏನು ಹೇಳೋಕ್ಕಿಲ್ಲ.
ಆರೋಗ್ಯ ಹಕ್ಕು ಜಾರಿಯಾಗಲೆಂದು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ ಮನವಿ ಕಾರ್ಯಕ್ರಮದಲ್ಲಿ ಭೋಗೆ ಸೋಲಾಪುರ್, ಸಂತೋಷ್ ನಾಯಕ್, ಲಕ್ಷ್ಮಣ್ ಕಂಬಾಗಿ, ಸುರೇಶ್ ಬಿಜಾಪುರ್, ಭಗವಾನ್ ರೆಡ್ಡಿ ಅವರು ಭಾಗವಹಿಸಿ ಮಾತನಾಡಿ, ಆರೋಗ್ಯ ಹಕ್ಕು ಜಾರಿಗೆ ಬರದಿದ್ದರೆ ಹೋರಾಟ ತೀವ್ರಗೊಳ್ಳಲಿದೆ ಎಂದು ಎಚ್ಚರಿಕೆ ನೀಡಿದರು. ಇದು ಕೇವಲ ಬೇಡಿಕೆ ಅಲ್ಲ, ಇದು ಜನರ ಬದುಕಿನ ಪ್ರಶ್ನೆ. ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.